ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿಂದ ಓಪನ್ ಆಗ್ತಿರುವಂತಹ ಒಂದು I P ಒದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಯಾವ ಉದ್ದೇಶಕ್ಕೆ I P O ತರ್ತಿದೆ, ಇಂಪಾರ್ಟೆಂಟ್ ಡೇಟ್ಸ್ ಯಾವ್ಯಾವ ಇದ್ದಾವೆ, ಹಾಗೆ ಇಂಪಾರ್ಟೆಂಟ್ ಆಗಿರುವಂತಹ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ, ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಈ ಕಂಪನಿಯ I P ಒನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಏನನ್ಸುತ್ತೆ ಅದರ ಮೇಲೆ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಕಂಪನಿ ಯಾವುದು ಅಂತ ನೋಡಬಹುದು. ಡಿಫ್ಯೂಷನ್ ಎಂಜಿನಿಯರ್ಸ್ ಲಿಮಿಟೆಡ್ ಕಂಪನಿ ಹೆಸರು. ಕಂಪನಿ ನೋಡಬಹುದು, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಶುರುವಾಗಿರುವಂತಹ ಕಂಪನಿ. ಹಾಗೆ Diffusion Engineers Limited is active in the manufacture of welding consumables, wear plates and parts and heavy machinery for core industries. ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ವೆಲ್ಡಿಂಗ್ ಕನ್ಸ್ಯೂಮಬಲ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, wear plates and parts, heavy machinery manufacture ಮಾಡುವಂತಹ company. The company offer specialised repair and reconditioning services. Repair and reconditioning services ಅನ್ನು ಕೂಡ ಪ್ರೊವೈಡ್ ಮಾಡುತ್ತೆ ಫಾರ್ ಹೆವಿ ಮೆಷಿನರಿ ಅಂಡ್ ಎಕ್ವಿಪ್ಮೆಂಟ್ಸ್ಗೆ. The company also trades wear protection powders, welding and cutting machines. The company offers the super conditioning process, a surface treatment for machine components that increases wear resistance, eliminates stresses and improves repairability, ultimately extending service life and reducing production cost. So ಈ ಎಲ್ಲ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುವಂತದ್ದು. ಹಾಗೆ ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ನಾಗ್ಪುರ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಲೊಕೇಟ್ ಆಗಿದ್ದಾವೆ ಮಹಾರಾಷ್ಟ್ರದಲ್ಲಿ. ಅದರಲ್ಲಿ ಮೂರು ಯೂನಿಟ್ಸ್ ಇದೆ. ಹಾಗೆ ನಾಲ್ಕನೇ ಯೂನಿಟ್ ಕಾಪ್ರಿಯಲ್ಲಿ ಇದೆ, ಅದು ಕೂಡ ನಾಗ್ಪುರ್ ಮಹಾರಾಷ್ಟ್ರದಲ್ಲೇ ಬರುವಂತದ್ದು. ಟೋಟಲ್ ನಾಲ್ಕು ಯೂನಿಟ್ಸ್ ಇದೆ ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ ವಿಚಾರಕ್ಕೆ ಬರೋದಾದ್ರೆ. ನಂತರ ಕಂಪನಿಯ ಆಪರೇಷನ್ಸ್ ನೋಡಬಹುದು, spread across the various units as follows. Unit one ಅಲ್ಲಿ welding electrodes for special purposes ಇದೆ. ಯೂನಿಟ್ ಟೂ ನಲ್ಲಿ flux cored wires, wear plates and wear parts through fabrication and machining ಕೆಲಸ ಮಾಡುತ್ತೆ. ಹಾಗೆ ಯೂನಿಟ್ ತ್ರೀ ನಲ್ಲಿ coatings and abrasion and corrosion resistance ಕೆಲಸ ಮಾಡುತ್ತೆ. ಹಾಗೆ ಯೂನಿಟ್ ಫೋರ್ ಅಲ್ಲಿ flux cored wires, wear plates and heavy engineering ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ as of February twenty nine twenty twenty four company ನೂರ ಮೂವತ್ತಕ್ಕಿಂತ ಜಾಸ್ತಿ ಕ್ವಾಲಿಫೈಡ್ ಎಂಜಿನಿಯರ್ಸ್ ಅನ್ನ ಹೊಂದಿದೆ. ಇದಿಷ್ಟು ಕಂಪನಿಯ ಬಗ್ಗೆ ಸ್ವಲ್ಪ ಬೇಸಿಕ್ ಮಾಹಿತಿ ಆಯ್ತು. ಇನ್ನು ಕಂಪನಿಯ ಫೈನಾನ್ಷಿಯಲ್ಸ್ ಗೆ ಬಂದ್ರೆ last three years data provide ಮಾಡಿದೆ ಕಂಪನಿ ನೋಡಬಹುದು. ಕಂಪನಿಯ ರೆವೆನ್ಯೂ ಇನ್ನೂರ ಎಂಟರಿಂದ ಇನ್ನೂರ ಐವತ್ತೆಂಟು, ಈಗ ಇನ್ನೂರ ಎಂಬತ್ತೈದಕ್ಕೆ ಬಂದಿದೆ. ಗ್ರಾಜುಯಲ್ ಆಗಿ ಗ್ರೋ ಆಗ್ತಾ ಇದೆ ಕಂಪನಿಯ ರೆವೆನ್ಯೂ. ಪ್ಯಾಟ್ ಅನ್ನು ನೋಡಿದ್ರೆ ಹದಿನೇಳು ಕೋಟಿ, ಇಪ್ಪತ್ತೆರಡು ಕೋಟಿ, ಈಗ ಮೂವತ್ತು ಕೋಟಿ ತಲುಪಿದೆ. ಸೊ ಒಳ್ಳೆ ಪ್ರಮಾಣದಲ್ಲಿ ಪ್ಯಾಟ್ ಕೂಡ ಇಂಪ್ರೂವ್ ಆಗ್ತಾ ಇದೆ, ಅದನ್ನ ನೋಡಬಹುದು. ನಂತರ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ ಒಂದು ಮೈಕ್ರೋ ಕ್ಯಾಪ್ ಕಂಪನಿ ಅಂತ ಹೇಳ್ಬೋದು. ನೋಡಬಹುದು, ಬರೀ ಆರ್ನೂರ ಇಪ್ಪತ್ತೆಂಟು ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಸೊ ಸಣ್ಣ ಕಂಪನಿ, ಸಣ್ಣ ಕಂಪನಿ ಅಂದ ತಕ್ಷಣ ನಿಮ್ಗೆ ತಲೆಯಲ್ಲಿ ಬರಬೇಕು ಇದು ರಿಸ್ಕಿ ಇರುತ್ತೆ ಅಂತ.
ನಂತರ ಅಬ್ಜೆಕ್ಟ್ಸ್ ಆಫ್ the issue ಅಥವಾ ಯಾವ ಉದ್ದೇಶಕ್ಕೆ I P O ತರ್ತಿದೆ ಅಂತ ನಾವು ನೋಡಿದ್ರೆ, funding capital expenditure requirements towards the expansion of existing manufacturing facility in Kasra. ಕಂಪನಿಯ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಎಕ್ಸ್ಪ್ಯಾಂಡ್ ಮಾಡುವಂತ ಪ್ಲಾನ್ ಅನ್ನ ಮಾಡಿದೆ. ಅದಕ್ಕೆ ಫಂಡ್ ನ ಅವಶ್ಯಕತೆ ಇದೆ. ಹಾಗೆ setting up of new manufacturing facility located plot numbers ನೋಡಬಹುದು ಇಲ್ಲಿ ನಂಬರ್ಸ್ ಅನ್ನ. ಹಾಗೆ ಹಿಂಗ್ನಾ ಸೋನೆಗಾಂವ್ ಡಿಸ್ಟ್ರಿಕ್ಟ್, ನಾಗ್ಪುರ್, ಹೊಸ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಸೆಟಪ್ ಮಾಡ್ಲಿಕ್ಕೆ ಅಂತ ಹೇಳ್ತಿದೆ. ಹಾಗೆ funding working capital requirements, general corporate purposes. Overall company business ಅನ್ನ ಎಕ್ಸ್ಪಾನ್ಷನ್ ಮಾಡುವಂತ ಪ್ಲಾನ್ ಅನ್ನ ಇಟ್ಕೊಂಡು ಫಂಡ್ ರೈಸ್ ಮಾಡ್ತಾ ಇದೆ I P O ಮೂಲಕ. ಸೊ ಒಳ್ಳೆ ಉದ್ದೇಶ ಇದೆ ಕಂಪನಿ I P O ತರ್ತಿರೋದಕ್ಕೆ. ನಂತರ I P O details ಗೆ ಬಂದ್ರೆ, ಸೆಪ್ಟೆಂಬರ್ ಇಪ್ಪತ್ತಾರು ಅಂದ್ರೆ ಇವತ್ತು ಓಪನ್ ಆಗುತ್ತೆ. ಸೆಪ್ಟೆಂಬರ್ ಮೂವತ್ತು ಅಂದ್ರೆ ಸೋಮವಾರ ಕ್ಲೋಸ್ ಆಗುತ್ತೆ. Face value ten rupees per share ಇದೆ. ಪ್ರೈಸ್ ಬ್ಯಾಂಡ್ ಒಂದು ನೂರ ಐವತ್ತೊಂಬತ್ತರಿಂದ ನೂರ ಅರವತ್ತೆಂಟು ರೂಪಾಯಿ ಇದೆ. ಲಾಟ್ ಸೈಜ್ ಎಂಬತ್ತೆಂಟು ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು ನೂರ ಐವತ್ತೆಂಟು ಕೋಟಿ ಆಗಿರುತ್ತೆ. ಫ್ರೆಶ್ ಇಶ್ಯೂ ನೂರ ಐವತ್ತೆಂಟು ಕೋಟಿ. ಇಲ್ಲಿ ಯಾವುದೇ ರೀತಿಯ ಓ ಎಫ್ ಎಸ್ ಇಲ್ಲ, ಎಲ್ಲಾನು ಕೂಡ ಫ್ರೆಶ್ ಇಶ್ಯೂನೇ ಆಗಿರುತ್ತೆ. ಅಂದ್ರೆ ಟೋಟಲ್ ಬರುವಂತ ಫಂಡ್ ಎಲ್ಲ ಕೂಡ ಕಂಪನಿಗೆ ಹೋಗುತ್ತೆ, ಅದನ್ನ ನೋಡಬಹುದು. ನಂತರ ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, eight eight rupees per share. Book built issue ಆಗಿರುತ್ತೆ. N S C, B S E ಎರಡರಲ್ಲೂ ಲಿಸ್ಟ್ ಆಗುತ್ತೆ. ಹಾಗೆ ರಿಸರ್ವೇಶನ್ ವಿಚಾರಕ್ಕೆ ಬಂದ್ರೆ Q I B fifty percent ಇದೆ, ಹಾಗೆ ರಿಟೇಲ್ ತರ್ಟಿ ಫೈವ್ ಪರ್ಸೆಂಟ್ ಇದೆ, N I I fifteen percent reservation ಇರುತ್ತೆ. ನಂತರ ಟೆಂಟೇಟಿವ್ ಶೆಡ್ಯೂಲ್ ಅನ್ನು ನೋಡೋದಾದ್ರೆ, ಥರ್ಸ್ಡೇ ಸೆಪ್ಟೆಂಬರ್ ಟ್ವೆಂಟಿ ಸಿಕ್ಸ್ ಅಂದ್ರೆ ಇವತ್ತು ಓಪನ್ ಆಗುತ್ತೆ. ಸೋಮವಾರ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಕ್ಲೋಸ್ ಆಗುತ್ತೆ. ಅಲಾಟ್ಮೆಂಟ್ ಅಕ್ಟೋಬರ್ ಒಂದಕ್ಕಿರುತ್ತೆ. ಇನಿಷಿಯೇಷನ್ ಆಫ್ ರೀಫಂಡ್ಸ್ ಅಕ್ಟೋಬರ್ ಮೂರಕ್ಕಿರುತ್ತೆ. ಸೊ ಮೂರಿಂದ ರೀಫಂಡ್ಸ್ ಶುರುವಾಗುತ್ತೆ. ಹಾಗೆ ಅಲಾಟ್ ಆದವರಿಗೆ ಮೂರನೇ ತಾರೀಕು ಅಕ್ಟೋಬರ್ ಕ್ರೆಡಿಟ್ ಆಗುತ್ತೆ ಷೇರುಗಳು ಡಿಮ್ಯಾಟ್ ಅಕೌಂಟ್ಗೆ. ನಂತರ ಲಿಸ್ಟಿಂಗ್ ಡೇಟ್ ಬಂದು ಅಕ್ಟೋಬರ್ ನಾಲ್ಕಿರುತ್ತೆ. ನಂತರ ಲಾಟ್ ಸೈಜ್ಗೆ ಬಂದ್ರೆ, ರಿಟೇಲ್ ಅಲ್ಲಿ ಮಿನಿಮಮ್ ಒನ್ ಲಾಟ್ ಎಂಬತ್ತೆಂಟು ಶೇರ್ಸ್ ಹದಿನಾಲ್ಕು ಸಾವಿರದ ಏಳ್ನೂರ ಎಂಬತ್ನಾಲ್ಕು ರೂಪಾಯಿ ಬೇಕಾಗುತ್ತೆ. ಹಾಗೆ ಮ್ಯಾಕ್ಸಿಮಮ್ ತರ್ಟೀನ್ ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ರಿಟೇಲ್ ಪೋರ್ಷನ್ ಅಲ್ಲಿ ಸಾವಿರದ ನೂರ ನಲವತ್ನಾಲ್ಕು ಶೇರ್ಸ್ ಒಂದ್ ಲಕ್ಷ ತೊಂಬತ್ತೆರಡು ಸಾವಿರದ ನೂರ ತೊಂಬತ್ತೆರಡು ರೂಪಾಯಿ ಬೇಕಾಗುತ್ತೆ. ಎಸ್ ಎಚ್ ಎನ್ ಐಲಿ ಹದಿನಾಲ್ಕರಿಂದ ಅರವತ್ತೇಳು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಮ್ಯಾಕ್ಸಿಮಮ್ ಒಂಬತ್ತು ಲಕ್ಷ ತೊಂಬತ್ತು ಸಾವಿರದ ಐನೂರ ಇಪ್ಪತ್ತೆಂಟು ರೂಪಾಯಿ ಬೇಕಾಗುತ್ತೆ. ನಂತರ ಬಿ ಎಚ್ ಎನ್ ಐಲಿ ಅರವತ್ತೆಂಟು ಲಾಟ್ಸ್ ಅಪ್ಲೈ ಮಾಡಬಹುದು. ಐದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಶೇರ್ಸ್ ಹತ್ತು ಲಕ್ಷದ ಐದು ಸಾವಿರದ ಮುನ್ನೂರ ಹನ್ನೆರಡು ರೂಪಾಯಿ ಬೇಕಾಗುತ್ತೆ. ನಂತರ ಪ್ರೀ ಇಶ್ಯೂ ಶೇರ್ ಹೋಲ್ಡಿಂಗ್ ನೋಡಬಹುದು, ನೈಂಟಿ ತ್ರೀ ಪರ್ಸೆಂಟ್ ಇರುತ್ತೆ. ಪೋಸ್ಟ್ ಇಶ್ಯೂ ಅರವತ್ತೊಂಬತ್ತು ಪರ್ಸೆಂಟ್ ಬರುತ್ತೆ ಅಥವಾ ನಿಯರ್ಲಿ ಸೆವೆಂಟಿ ಪರ್ಸೆಂಟ್ ಬರುತ್ತೆ. ಅಂದ್ರೆ ಮ್ಯಾಂಡೇಟರಿ ಓ ಎಫ್ ಎಸ್ ತರುವಂತ ಅವಶ್ಯಕತೆ ಏನಿರೋದಿಲ್ಲ ಕಂಪನಿಗೆ, ಯಾಕಂದ್ರೆ ಬಿಲೋ ಸೆವೆಂಟಿ ಫೈವ್ ಪರ್ಸೆಂಟ್ ಇರುತ್ತೆ ಮುಂದಿನ ದಿನಗಳಲ್ಲಿ. ಬಟ್ ಕಂಪನಿ ಬೇಕಿದ್ರೆ ಓ ಎಫ್ ಎಸ್ ತರಬಹುದು, ಬಟ್ ಮ್ಯಾಂಡೇಟರಿ ಇರೋದಿಲ್ಲ. In case above seventy five ಇದ್ದಾಗ ಮ್ಯಾಂಡೇಟರಿ ತರಲೇಬೇಕಾಗಿರುತ್ತೆ, ಬಟ್ ಬಿಲೋ ಸೆವೆಂಟಿ ಫೈವ್ ಇದ್ದಾಗ ಮ್ಯಾಂಡೇಟರಿ ಇರೋದಿಲ್ಲ. ಸೊ ಅದನ್ನ ನೋಡಬಹುದು. ನಂತರ ತುಂಬಾ ಜನ ಒಂದು ಪ್ರಶ್ನೆಯನ್ನ ಮಾಡ್ತಿರ್ತೀರಿ, ಒಂದು ಲಾಟ್ಗೆ ಅಪ್ಲೈ ಮಾಡ್ಬೋದಾ, ಅಂದ್ರೆ ಒಂದ್ ಲಾಟ್ಗೆ ಅಪ್ಲೈ ಮಾಡಿದ್ರೆ ಅಲಾಟ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತಾ, ಮೂರ್ನಾಲ್ಕು ಲಾಟ್ ಅಪ್ಲೈ ಮಾಡ್ಬೋದಾ ಅಂತ. ಸೊ ಎಷ್ಟು ಲಾಟಿಗೆ ಬೇಕಾದ್ರೂ ಅಪ್ಲೈ ಮಾಡ್ಬೋದು, ಆದ್ರೆ ಚಾನ್ಸಸ್ ಅಂತೂ ಒಂದೇ ಲಾಟ್ ಅಲಾಟ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂತಂದ್ರೆ ಓವರ್ ಸಬ್ಸ್ಕ್ರೈಬ್ ಆಗೋದ್ರಿಂದ. ಇನ್ ಕೇಸ್ ಅಂಡರ್ ಸಬ್ಸ್ಕ್ರೈಬ್ ಆದ್ರೆ ಅವಾಗ ಏನಾಗುತ್ತೆ, ನೀವು ಎಷ್ಟು ಲಾಟ್ಗೆ ಅಪ್ಲೈ ಮಾಡ್ತಿರೋ ಅಷ್ಟು ಸಿಗುತ್ತೆ. ಬಟ್ ಬರ್ತಿರೋಂತ ಎಲ್ಲ I P ಒಗಳು ಕೂಡ ಅಂಡರ್ ಸಬ್ಸ್ಕ್ರೈಬ್ ಯಾವುದು ಆಗ್ತಿಲ್ಲ, ಎಲ್ಲಾನು ಕೂಡ ಓವರ್ ಸಬ್ಸ್ಕ್ರೈಬ್ ಆಗ್ತಿದೆ. ಓವರ್ ಸಬ್ಸ್ಕ್ರೈಬ್ ಆದಾಗ ಏನ್ ಮಾಡ್ತಾರೆ, ನೀವು ಹತ್ತು ಲಾಟ್ ಅಪ್ಲೈ ಮಾಡಿದ್ರು ಕೂಡ ಅಲಾಟ್ ಆಗೋದು ಒಂದೇ ಲಾಟ್. ಯಾಕಂದ್ರೆ ಎಲ್ರಿಗೂ ಡಿಸ್ಟ್ರಿಬ್ಯೂಟ್ ಮಾಡೋ ಅಂತ ಪ್ರಯತ್ನ ಮಾಡ್ತಾರೆ. ಮ್ಯಾಕ್ಸಿಮಮ್ ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನರಿಗೆ ಡಿಸ್ಟ್ರಿಬ್ಯೂಟ್ ಮಾಡೋ ಅಂತ ಪ್ರಯತ್ನ ಮಾಡ್ತಾರೆ. ನೀವು ಹತ್ತು ಲಾಟ್ ಅಪ್ಲೈ ಮಾಡಿದ್ರಿ ಅಂದ್ರೆ ಒಬ್ಬರಿಗೆ ಹತ್ತು ಲಾಟ್ ಕೊಟ್ಬಿಟ್ರೆ ಒಬ್ಬರಿಗೆ ಆಗುತ್ತೆ. ಅದನ್ನೇ ಹತ್ತು ಜನಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡುವಂತ ಕೆಲಸ ಮಾಡ್ತಾರೆ ಒಂದೊಂದು ಲಾಟ್. ಸೊ ಹಾಗಾಗಿ ನೀವು ಎಷ್ಟು ಲಾಟ್ ಅಪ್ಲೈ ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ. ಓವರ್ ಸಬ್ಸ್ಕ್ರೈಬ್ ಆದಾಗ ಬರೀ ಒಂದ್ ಲಾಟ್ ಮಾತ್ರ ಅಲಾಟ್ ಆಗುತ್ತೆ. ಕೆಲವೊಂದ್ಸಲ ಎಕ್ಸೆಪ್ಷನ್ ಇರ್ಬೋದು, ಎರಡು ಮೂರು ಆಗ್ಬೋದು, ಬಟ್ ಅಂತ ಚಾನ್ಸಸ್ ಕಡಿಮೆ. ಓವರ್ ಸಬ್ಸ್ಕ್ರೈಬ್ ಆದಂತ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಜನರಿಗೆ ಡಿಸ್ಟ್ರಿಬ್ಯೂಟ್ ಮಾಡುವಂತ ಪ್ರಯತ್ನ ಮಾಡೋದ್ರಿಂದ ನೀವು ಎರಡು ಅಪ್ಲೈ ಮಾಡಿರಿ, ಮೂರು ಅಪ್ಲೈ ಮಾಡಿರಿ, ಐದು ಅಪ್ಲೈ ಮಾಡಿರಿ, ಒಂದೇ ಲಾಟ್ ಅಲಾಟ್ ಆಗುವಂತ ಚಾನ್ಸಸ್ ಇರುತ್ತೆ. ಇನ್ನು ಮುಂದುವರೆದು ನಾವು ಬೇರೆ ವಿಚಾರವನ್ನ ಕವರ್ ಮಾಡೋದಿದೆ. ಸೊ ಲಾಂಗ್ ಟರ್ಮ್ಗಂತೂ ನಾನು ಮೂರ್ನಾಲ್ಕು ಕ್ವಾರ್ಟರ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ಅಬ್ಸರ್ವ್ ಮಾಡದೆ ಡಿಸಿಷನ್ ತಗೊಳ್ಳೋದಿಲ್ಲ. ಹಾಗಾದ್ರೆ ಶಾರ್ಟ್ ಟರ್ಮ್ಗೆ ಹೋಗೋದಾದ್ರೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಗ್ರೇ ಮಾರ್ಕೆಟ್ ಅಲ್ಲಿ ಪ್ರೀಮಿಯಂ ಎಷ್ಟಿದೆ ನೋಡ್ಬೋದು, ಏಯ್ಟಿ ರುಪೀಸ್ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ಅಂದ್ರೆ ಇಶ್ಯೂ ಪ್ರೈಸ್ ಬಂದು ಒನ್ ಸಿಕ್ಸ್ಟಿ ಏಟ್ ರುಪೀಸ್ ಇದೆ. ಅಂದ್ರೆ around forty seven percent premium as of now ಕಾಣ್ತಾ ಇದೆ. ಸೊ ತುಂಬಾ ಒಳ್ಳೆ ಪ್ರೀಮಿಯಂ ಅಂತಾನೆ ಹೇಳ್ಬೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಟ್ವೆಂಟಿ ಫೈವ್ ಪರ್ಸೆಂಟ್ ನಾನು ಪರ್ಸನಲ್ ಟಾರ್ಗೆಟ್ ಅನ್ನ ಇಟ್ಕೊಂಡಿರ್ತೀನಿ ಇನ್ ಕೇಸ್ ಅಪ್ಲೈ ಮಾಡಬೇಕು ಅಂತಂದ್ರೆ. ಸೊ ಆ ಟ್ವೆಂಟಿ ಫೈವ್ ಪರ್ಸೆಂಟ್ಗಿಂತ ಮೇಲೇನೆ ಇದೆ. ಸೊ ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಬೋದು ಅಪ್ಲೈ ಮಾಡಬೇಕಾ ಬೇಡವಾ ಅಂತ. ಪ್ರೀಮಿಯಂ ಅಂತೂ ಚೆನ್ನಾಗಿದೆ ಆಸ್ ಆಫ್ now. ಹಾಗೆ ಇದು ಚೇಂಜ್ ಆಗುತ್ತೆ ಕೂಡ. ನಲ್ವತ್ತೇಳು ಪರ್ಸೆಂಟ್ ಇದೆ ಅಂದ ತಕ್ಷಣ ನಲವತ್ತೇಳು ಪರ್ಸೆಂಟ್ ಅಥವಾ ಐವತ್ತು ಪರ್ಸೆಂಟ್ಗೆ ಲಿಸ್ಟ್ ಆಗುತ್ತೆ ಅಂತ ರೂಲ್ಸ್ ಏನಿಲ್ಲ. ಇದು ಚೇಂಜ್ ಆಗುತ್ತೆ ಓವರ್ the time, ಜಾಸ್ತಿನೂ ಆಗ್ಬೋದು ಕಡಿಮೆನೂ ಆಗ್ಬೋದು, ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಆಸ್ ಆಫ್ now premium ಚೆನ್ನಾಗಿದೆ, ಬಟ್ ನೋಡೋಣ ಎಷ್ಟರ ಮಟ್ಟಿಗೆ ಚೇಂಜಸ್ ಆಗುತ್ತೆ ಇಲ್ಲಿ, ಹಾಗೆ ಎಷ್ಟರ ಮಟ್ಟಿಗೆ ಲಿಸ್ಟಿಂಗ್ ಆಗುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.